ಹೌದು, ನಾವಂತೂ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಲ್ಲ.
ಅಲ್ಲ, ಸಿಎಂ ಅವರು ಬಂಧನಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ.
ಯಾವುದಕ್ಕೆ ನೋಡಿ, ಒಂದು ಚುನಾಯಿತ ಸರ್ಕಾರವನ್ನು ಬೀಳಿಸ್ಲಿಕ್ಕೆ ಇವರು ಪ್ರಯತ್ನ ಮಾಡಿದ್ದಾರೆ, ಇದೇ ಮಾಡ್ತಾ ಇದ್ದಾರೆ ಇಲ್ಲಿ.
ಸಿಎಂ ಅವರು ಬಂಧನ ಮಾಡ್ತಾರೆ.
ಇದೇನು ಹೊಸದಲ್ಲ, ಹಿಂದೆ 12 ಸರಿ ಮಾಡಿರೋದು ನಿಜಾನ ಸುಳ್ಳ? ನಾನು ಎಲ್ಲ ಡೀಟೇಲ್ಸನ್ನು ನಾನು ಮೊನ್ನೆ ಬೆಂಗಳೂರು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳಿದ್ದೀನಿ. 3000 IT ರೇಡ್ಗಳಾಗಿದೆ ಇವ್ರು ಬಂದ ಮೇಲೆ ಕಳೆದ 10 ವರ್ಷದಲ್ಲಿ 3000. 121 ಅವ್ರ ಮೇಲೆ ಏನೋ ರೇಡ್ಗಳು ಆಗಿವೆ, ಏನು ಪೊಲಿಟಿಕಲ್ ಪರ್ಸನಾಲಿಟೀಸ್ ಮೇಲೆ, ಪೊಲಿಟಿಷಿಯನ್ಸ್ ಮೇಲೆ. ಅದರಲ್ಲಿ 115 ಓನ್ಲಿ ಆಪೋಸಿಷನ್. ಜಾರ್ಖಂಡ್ ಕೇಸ್ನಲ್ಲಿ, ಸೊರೇನ್ ಅವ್ರ ಕೇಸ್ನಲ್ಲಿ ಸುಪ್ರೀಂ ಕೋರ್ಟ್ ಏನು ಹೇಳಿದೆ? IT ED ಅವ್ರು ಮಾಡ್ತಾ ಇರೋದು ನೋಡಿದ್ರೆ ಅವ್ರ ಮನ್ಸಿಗೆ ಬಂದಂಗೆ ಮಾಡ್ತಾ ಇದ್ದಾರೆ, there whims and ಫ್ಯಾನ್ಸೀಸ್, ಯಾವುದೇ ರೂಲ್ ಫಾಲೋ ಮಾಡ್ತಾ ಇಲ್ಲ ಅಂತ ಸುಪ್ರೀಂ ಕೋರ್ಟ್ ಚಾಟಿ ಬೀಸಿದೆ ಅಲ್ಲ ರೀ. ಅದಕ್ಕಿಂತ ಸಾಕ್ಷಿ ಬೇಕಾ? ನೀವು ತೆಗೆದು ನೋಡಿ, ನಾನು ಹೇಳೋದು ನಂಬೇಡಿ. ಆಯಿತು, ಇಷ್ಟೆಲ್ಲ ಆಗಿದೆ ಅಲ್ಲ, ಪ್ರಾಸಿಕ್ಯೂಷನ್ ಎಷ್ಟಾಗಿದೆ? Not even 22%. ಮತ್ತು ಇದು ದುರುದ್ದೇಶದಿಂದ ಉಪಯೋಗ ಮಾಡ್ತಾ ಇಲ್ಲ ಅಂತ ಹೇಳ್ಬೋದಾ ನೀವು? ಅಂಕಿಅಂಶ ನೋಡಿ, ನಾನು ಹೇಳೋದು ನಂಬಕ್ಕೆ ಹೋಗಬೇಡಿ ನೀವು. ಕಳೆದ 10 ವರ್ಷದಲ್ಲಿ ಅಂಕಿಅಂಶಗಳು ಏನು ಹೇಳುತ್ತೆ ಮತ್ತು ಇವ್ರು ಮಾಡಿದ್ದು ಏನು, ಇವ್ರು ನೋಡಿದ್ದಾರೆ. ಅವ್ರದ್ದು ಒಂದು ವಾಷಿಂಗ್ ಮಿಷಿನ್ ಬೇರೆ ಇದೆ ಅಲ್ವಾ? ನನ್ನ ಮೇಲೆ ಇವತ್ತು ನಾನು ಕಾಂಗ್ರೆಸ್ನಲ್ಲಿ ಇದ್ದರೆ, ನನ್ನ ಮೇಲೆ ಆರೋಪ ಇದ್ದರೆ, ನಾನು BJP ಸೇರಿಬಿಟ್ರೆ ನಾನು ಕ್ಲೀನು, ಕಂಪ್ಲೀಟ್ ವೈಟ್ ವಾಶ್ ಆಗ್ತೀನಿ. ನಿಮ್ಮ ಅಸ್ಸಾಂ ಚೀಫ್ ಮಿನಿಸ್ಟರ್ ಮೇಲೆ ಎಷ್ಟು ಇದೇ ಇವರೇ ಹೇಳಿದರು, ಇವ್ರಿಗಿಂತ ಭ್ರಷ್ಟ ರಾಜಕಾರಣಿನೇ ಇಲ್ಲ ಆಸಾಮ್ನಲ್ಲಿ ಅಂದ್ಬಿಟ್ಟು ಕರ್ಕೊಂಡು CM ಮಾಡಿದ್ರಲ್ಲಪ್ಪ. ಅಜಿತ್ ಪವಾರ್ ಬಗ್ಗೆ ಏನೇನು ಹೇಳಿದರು? ಇದೇ ನಿಮ್ಮ JDS ಬಗ್ಗೆ BJP ಅವರು ಹಿಂದಿನ ಸರ್ಕಾರ ಇದ್ದಾಗ ಮೈಸೂರಿನಲ್ಲಿ ಒಂದು ದೊಡ್ಡ ಹಾಫ್ ಪೇಜ್ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ರು, ಮೂಡಾನಲ್ಲಿ ಏನೇನು ಹಗರಣ ಮಾಡಿದ್ದಾರೆ JDS ಅಂತ. ಈಗ ಅದ್ರ ಬಗ್ಗೆ ಚಕಾರ ಇಲ್ಲ. ಸೊ ಇವೆಲ್ಲನೂ ನೀವು ಹೇಳ್ದಂಗೆ ಒಂದು ವ್ಯವಸ್ಥಿತವಾದಂಥ ಸಂಚು ನಡೆದಿದೆ ನಮ್ಮ ಮುಖ್ಯಮಂತ್ರಿ ಮೇಲೆ, ನಮ್ಮ ಉಪಮುಖ್ಯಮಂತ್ರಿ ಮೇಲೆ. ಹೌದು, ಈಗ ಸುಪ್ರೀಂ ಕೋರ್ಟ್ ಏನು ಹೇಳಿದೆ? ಛೀಮಾರಿ ಹಾಕಿಲ್ವ DK Shivakumar ಅವರ ಕೇಸ್ ಮೇಲೆ ಇಡಿಗೆ? ಇವೆಲ್ಲ ಇದೆ ಅಲ್ವಾ ಸರ್? ನಾವು these are all facts of the case.
Sir,